ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ನಮಸ್ಕಾರಗಳು ಆಲ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ ಇವತ್ತಿನ ವಿಡಿಯೋ ಕನ್ನಡದ ಕವಿಗಳು ಮತ್ತು ಅವರ ಪೂರ್ಣ ಹೆಸರು ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ ಪೂತಿನ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ವಿ ಕೃ ಗೋಕಾಕ್ ವಿನಾಯಕ ಕೃಷ್ಣ ಗೋಕಾಕ್ ಬಿ ಎಂ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ದರಾ ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಟಿಪಿ ಕೈಲಾಸಂ ತ್ಯಾಗರಾಜ ಪರಮಶಿವ ಕೈಲಾಸಂ ಕೆ ಎಸ್ ನಿಸಾರ್ ಕೆರೆ ಶೇಖ್ ಹೈದರ್ ನಿಸಾರ್ ಅಹಮ್ಮದ್ ಎಂ ಗೋಪಾಲಕೃಷ್ಣ ಅಡಿಗ ಅಡಿಗ ಮೊಗೇರೆ ಗೋಪಾಲಕೃಷ್ಣ ಅಡಿಗ ಕೆ ಎಸ್ ಎಂ ಕಿಕ್ಕೇರಿ ಸುಬ್ಬರಾವ್ ನರಸಿಂಹಸ್ವಾಮಿ ಎಂ ಗೋವಿಂದ ಪೈ ಮಂಜೇಶ್ವರ ಗೋವಿಂದಪೈ ಪೈ ನಂ ಶ್ರೀ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ರಂ ಶ್ರೀ ಮುಗಳಿ ರಂಗನಾಥ ಶ್ರೀನಿವಾಸ ಮುಗಳಿ ಬಿ ಸಿ ರಾಮಚಂದ್ರ ಶರ್ಮ ಭೋಗಾದಿ ಚಂದ್ರಶೇಖರ ರಾಮಚಂದ್ರ ಶರ್ಮ ಎ ಆರ್ ಕೃಷ್ಣಶಾಸ್ತ್ರಿ ಅಂಬಳ ರಾಮಕೃಷ್ಣ ಶಾಸ್ತ್ರಿ ಕೃಷ್ಣಶಾಸ್ತ್ರಿ ಟಿ ಎಸ್ ವೆಂಕಣ್ಣಯ್ಯ ತಳುಕಿನ ಸುಬ್ಬಣ್ಣ ವೆಂಕಣ್ಣಯ್ಯ ನಾ ಕಸ್ತೂರಿ ನಾರಾಯಣ ಕಸ್ತೂರಿ ಯು ಆರ್ ಅನಂತಮೂರ್ತಿ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಕೆಪಿ ಪೂರ್ಣಚಂದ್ರ ಕುಪ್ಪಳ್ಳಿ ಪುಟ್ಟಪ್ಪ ಪೂರ್ಣಚಂದ್ರ ತೇಜಸ್ವಿ ಹಾ ಮಾ ನಾಯಕ ಗದ್ದೆ ಮಾನಪ್ಪ ನಾಯಕ ಆರ್ಸಿ ಹಿರೇಮಠ ರುದ್ರಯ್ಯ ಚಂದ್ರಯ್ಯ ಹಿರೇಮಠ ದೇವೇಗೌಡ ಜವರೇಗೌಡ ಸಿಂಹ ರಾಮಕೃಷ್ಣ ಶಿವಮೂರ್ತಯ್ಯ ಭೂಸನೂರ ಮಠ ಜೆ ಬಿ ಜೋಶಿ ಗೋವಿಂದಾಚಾರ್ಯ ಭೀಮಾಚಾರ್ಯ ಜೋಷಿ ಶಂಭಾ ಜೋಶಿ ಶಂಕರ ದೀಕ್ಷಿತ ಜೋಷಿ ಎಸ್ ವಿ ರಂಗಣ್ಣ ಸಾಲಗಾಮೆ ವೆಂಕಟಸುಬ್ಬಯ್ಯ ರಂಗಣ್ಣ ಎಂಎಂ ಕಲಬುರ್ಗಿ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಟಿವಿ ವೆಂಕಟಾಚಲ ಶಾಸ್ತ್ರಿ ಸುಬ್ಬ ವೆಂಕಟಸುಬ್ಬಶಾಸ್ತ್ರಿ ಫ ಗು ಹಳಕಟ್ಟಿ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಸಂಶಿ ಭೂಸನೂರ ಮಠ ಸಂಗಯ್ಯ ಶಿವಮೂರ್ತಯ್ಯ ಭೂಸನೂರ ಮಠ ಸಿಪಿಕೆ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ ರೈಸ್ ಎಡ್ವರ್ಡ್ ಪೀಟರ್ ರೈಸ್ ಜಿ ವರದರಾಜರಾವ್ ಗುಂಡಮರಾಜ ವರದರಾಜರಾವ್ ಮಿತ್ರ ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಎಂ ವಿ ಇನಾಮಾರ್ ವೆಂಕಟೇಶ ಮಧ್ವರಾಜ ಇನಾಮಾರ್ ಎನ್ ಬಸವಾರಾಧ್ಯ ನಂಜುಂಡಾರಾಧ್ಯ ಬಸವಾರಾಧ್ಯ ಧನ್ಯವಾದಗಳು ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ವಿಡಿಯೋನ ಲೈಕ್ ಮಾಡಿ ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು